ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಒಂದು ಉತ್ತಮವಾದ ಮಾಹಿತಿಯನ್ನು ನೀಡ್ತೀನಿ. ಸೊ ನಾನೀಗ ತಾಳು ಬೆಟ್ಟದಲ್ಲಿದ್ದೀನಿ. ತಾಳು ಬೆಟ್ಟದಲ್ಲಿ ತಾಳ್ಮೆಯಿಂದ ನಿಮಗೆ ಒಂದಷ್ಟು ಸಂದೇಶಗಳನ್ನು ತಲುಪಿಸ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಅಮಾವಾಸ್ಯೆ ಸಂದರ್ಭದಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯ ವಾಹನಗಳು ಆಗಮಿಸ್ತವೆ. ಸೊ ಈ ಒಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ವಾಹನಗಳು ಯದ್ವಾ ತದ್ವಾ ವೇಗದಲ್ಲಿ ಬರ್ತವೆ. ಯಾಕೆ ಅಂತಂದರೆ ಏನೋ ಆ ಒಂದು ಒತ್ತಡ ಅಂತ ಹೇಳ್ಬಹುದು. ಆ ಒಂದು ಒತ್ತಡ, ಬೇಗ ಹೋಗಬೇಕು, ಬೇಗ ರೀಚ್ ಆಗಬೇಕು, ಬೇಗ ಕೆಲಸ ಕಾರ್ಯಗಳನ್ನು ಮುಗಿಸ್ಬೇಕು. ಈ ಒಂದು ಒತ್ತಡ ಏನು ಮಾಡ್ತದೆ ಅಂದರೆ, ನಿಮ್ಮ ಒಂದು ವೇಗ ಅನಾಹುತ ಅಪಘಾತಕ್ಕೆ ಆಹ್ವಾನವನ್ನು ನೀಡ್ತದೆ. ದಯವಿಟ್ಟು ಆ ಹೋದ್ಸಲ ಅಂದರೆ ಈ ಒಂದು ಅಮಾವಾಸ್ಯೆ ಏನು ಈಗ ಹೋದ್ಸಲ ಬತ್ತಲ್ಲ, ಸೊ ಎರಡು ಬಸ್ಗಳು ಏನೋ ಒಂದು ತಿರುವಿನಲ್ಲಿ ದಬಾಕಾಳ್ತು, ಇನ್ನೊಂದು ಬಸ್ ಬಂದು ಏನೋ ಒಂದು ಕಟ್ಟೆಯ ಒಳಗಡೆ ಹೋಗಿ ನುಗ್ಕೊಳ್ತು, ಒಂದು ಬ್ರೇಕ್ ಫೇಲ್ಯೂರ್ ಆಯಿತು, ಒಂದು ತಿರುವಿನಲ್ಲಿ ತಿರುಗಿ ಬಿದ್ದ ಪರಿಣಾಮ ಸೊ ಅದರಿಂದ ಸಾಕಷ್ಟು ಜನಕ್ಕೆ ಪೆಟ್ಟಾಯಿತು. ದಯವಿಟ್ಟು ಇದನ್ನೆಲ್ಲ ಗಮನಿಸಿ. ಸೊ ಅಮಾವಾಸ್ಯೆಗೆ ಕೇವಲ ಇನ್ನು ಮೂರೇ ಮೂರು ದಿನ ಇದೆ. ಹಾಂ, ದಯವಿಟ್ಟು ಈ ಒಂದು ಅಮಾವಾಸ್ಯೆ ಏನು ಇಪ್ಪತ್ತೇಳನೇ ತಾರೀಕು ಅಮಾವಾಸ್ಯೆ ಇದೆ, ಮಂಗಳವಾರ, ಸೋಮವಾರ, ಮಂಗಳವಾರ, ಬುಧವಾರ, ಈ ಸಂದರ್ಭಗಳಲ್ಲಿ ಏನೋ ಪ್ರವಾಸಿಗರು ಹೆಚ್ಚಾಗಿ ಆಗಮಿಸ್ತಾರೆ. ದಯವಿಟ್ಟು ಇಂತಹ ಸಂದರ್ಭದಲ್ಲಿ ತಾವು ನಿಧಾನಕ್ಕೆ ಬನ್ನಿ, ನಿಧಾನವೇ ಪ್ರಧಾನ. ನಿಮ್ಮ ಒಂದು ವೇಗ ನಿಮಗೆ ಒಂದು ಅಪಘಾತ ಅನಾಹುತಕ್ಕೆ ಆಹ್ವಾನವನ್ನು ನೀಡ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇನ್ನೇನು ಸ್ಕೂಲು ಪ್ರಾರಂಭವಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಪ್ರವಾಸಿಗರು ಏನು ಮಾಡ್ತಾರೆ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಏನು ಲಾಸ್ಟ್ ದಿನ ಅಂತಂದ್ಬಿಟ್ಟು ಈ ಅಮಾವಾಸ್ಯೆಗೆ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸುವ ಸಾಧ್ಯತೆಗಳಿದೆ. ಆದ್ದರಿಂದ ಈ ವಿಡಿಯೋ ಮೂಲಕ ಏನು ತಾಳುಬೆಟ್ಟದಲ್ಲಿ ಬಹಳ ತಾಳ್ಮೆಯಿಂದ ಆಗಮಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ತಾಳುಬೆಟ್ಟ ದಾಟ್ತಿದ್ದಾಗಲೇ ನಿಮ್ಗೆ ಏನಾಗುತ್ತೆ, ತಿರುವುಗಳು ಸ್ಟಾರ್ಟ್ ಆಗುತ್ತೆ. ಈ ತಿರುವುಗಳಲ್ಲಿ ಏನಾಗ್ತದೆ, ನೀವು ಯದ್ವಾ ತದ್ವಾ ವೇಗವನ್ನು ಅನು ಅನುಸರಿಸಿದಲ್ಲಿ ನಿಮಗೆ ಅನಾಹುತ ಅಪಘಾತಗಳಾಗತ್ತೆ ಅಂತ ಈ ಸಂದೇಶವನ್ನು ನೀಡ್ತೀನಿ. ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಸ್ವಲ್ಪ ದಯವಿಟ್ಟು ತಾವು ನಿಧಾನಕ್ಕೆ ಬರಬೇಕು. ಯಾಕೆಂದರೆ ಹೆಚ್ಚು ಅನಾಹುತ ಅಪಘಾತಗಳಾಗಿರೋದು ಕರ್ನಾಟಕ ಸಾರಿಗೆ ವಾಹನಗಳ ಬಸ್ಗಳಿಂದಲೇ. ದಯವಿಟ್ಟು ಇದನ್ನೆಲ್ಲ ಮನಗೊಂಡು ತಾವು ನಿಧಾನವನ್ನು ಅನುಸರಿಸಿ ತಿರುವುಗಳಲ್ಲಿ ಹಾರ್ನ್ ಮಾಡಿ. ದಯವಿಟ್ಟು ವಿಶೇಷವಾಗಿ ತಿರುವುಗಳಲ್ಲಿ ಹಾರ್ನ್ ಮಾಡಬೇಕು. ನೀವೇನು ಮಾಡ್ತಿದ್ದೀರಾ, ಒಂದಷ್ಟು ಜನ ಹಾರ್ನ್ ಮಾಡ್ತಾರೆ, ಒಂದಷ್ಟು ಜನ ಮಾಡೋದಿಲ್ಲ. ದಯವಿಟ್ಟು ನಿಮ್ಮ ಒಂದು ವೇಗ ಅಂತಕ್ಕಂಥದ್ದನ್ನು ನಿಯಂತ್ರಣಕ್ಕೆ ತಗೊಳ್ಳಿ. ಆಮೇಲೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ದಯವಿಟ್ಟು ಚೆನ್ನಾಗಿರ್ತಕ್ಕಂಥ ವಾಹನಗಳನ್ನು ಕೊಡಬೇಕು. ಮಹದೇಶ್ವರ ಬೆಟ್ಟ ತಿರುವುಗಳಲ್ಲಿ ನೋಡಿ, ಲಾಸ್ಟ್ ಟೈಮ್ ಬ್ರೇಕ್ ಫೇಲ್ಯೂರ್ ಆಗ್ಬಿಟ್ಟು ಬಸ್ ಹೋಗಿ ಡೌನಲ್ಲಿ ಇಳುಕತ್ತು. ಆ ಭಗವಂತನ ಒಂದು ಕೃಪೆಯಿಂದ ಸದ್ಯಕ್ಕೆ ಹೆಚ್ಚಿನ ಯಾವುದೇ ಥರದ ಅನಾಹುತಗಳಾಗಿಲ್ಲ, ಮುಂದೆ ಆಗಬಾರ್ದು. ಆ ಒಂದು ನಿಟ್ಟಿನಲ್ಲಿ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ವಾಹನಗಳನ್ನು ಒಂದು ತಪಾಸಣೆ ಮಾಡಿ, ಒಂದು ಪರಿಶೀಲನೆಗಳನ್ನು ಮಾಡಿ, ಒಂದು ಭದ್ರತೆಗಳನ್ನು ಕೊಟ್ಟು ಕಳಿಸ್ಕೊಡಿ ಅಂತ ಒಂದು ಮನವಿ ಹಾಕೊಳ್ತೀವಿ. ಸೊ ಇನ್ನೇನು ಒಂದು ಮೂರು ದಿನ ಇದೆ ಅಷ್ಟೇ. ದಯವಿಟ್ಟು ಈ ಒಂದು ಮೂರು ದಿನ ಮುಂದೆ ಯಾವುದೇ ತರಹದ ಈ ಭಾಗ, ನಮ್ಮ ಮಹದೇಶ್ವರ ಬೆಟ್ಟ ಭಾಗ ಯಾವುದೇ ತರಹದ ಅನಾಹುತ ಅಪಘಾತಗಳಾಗದಂತೆ ಕಾಯ್ದುಕೊಳ್ಳಿ. ಯಾಕೆಂದರೆ ಇನ್ನು ಮೂರು ದಿನ ಆದಮೇಲೆ ಖಂಡಿತವಾಗ್ಲೂ ಈ ಒಂದು ಮಹದೇಶ್ವರ ಬೆಟ್ಟ ರಸ್ತೆ ಏನಿದೆ, ಈ ರಸ್ತೆನಲ್ಲಿ ಒಂದಷ್ಟು ವಾಹನಗಳ ಅಪಘಾತ ಅನಾಹುತಕ್ಕೆ ಒಳಪಡುವ ಸಾಧ್ಯತೆಗಳಿದೆ. ಯಾಕೆಂದರೆ ವೇಗ, ತಾವು ವೇಗವಾಗಿ ಆಗಮಿಸಿರೋದ್ರಿಂದ ಏನಾಗುತ್ತೆ, ಅನಾಹುತ ಅಪಘಾತಗಳು ಆಗತ್ತೆ. ದಯವಿಟ್ಟು ಇದನ್ನೆಲ್ಲ ಮನಗೊಂಡು ವಾಹನ ಸವಾರರು ಸ್ವಲ್ಪ ನಿಧಾನಕ್ಕೆ ಬನ್ನಿ. ಹಾಗೆ ಇಲ್ಲಿ ಚೆಕ್ ಪೋಸ್ಟ್ ಅಳವಡಿಸಿದ್ದಾರೆ ಬಂಧುಗಳೇ, ನಿಮ್ಗೆ ಈಗ ಗೊತ್ತು, ಈ ಒಂದು ಚೆಕ್ ಪೋಸ್ಟ್ ನಿರಂತರವಾಗಿದೆ. ಈ ಚೆಕ್ ಪೋಸ್ಟ್ನಲ್ಲಿ ವಾಹನವನ್ನು ತಪಾಸಣೆ ಮಾಡ್ತಾರೆ. ಅಂದರೆ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಪಡೆದುಕೊಳ್ತಾರೆ. ಸೊ ಅದರ ಒಂದು ಸಹಕಾರವೂ ಸಹ ಇರಲಿ ಈ ಚೆಕ್ ಪೋಸ್ಟ್ನಲ್ಲಿ. ಯಾವುದೇ ಕಾರಣಕ್ಕೂ ಮುಂದಿನ ದಿವಸ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸತಕ್ಕಂಥ ಪ್ರವಾಸಿಗರು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸಿ ಅಂತ ಈ ಸಂದೇಶವನ್ನು ನೀಡುತ್ತಾ, ಹಾಗೆ ವಾಹನ ಸವಾರರು ನಿಧಾನಕ್ಕೆ ಬನ್ನಿ, ಜೋಪಾನಾಗಿ ಬನ್ನಿ, ಹುಷಾರಾಗಿ ಬನ್ನಿ ಅಂತ ಈ ಸಂದೇಶವನ್ನು ತಲುಪಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಆ ಭಗವಂತ ಮಲೆ ಮಹದೇಶ್ವರ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.